ಬಾಳೆ ಕ್ಲಿಕ್ ರೀ.
ಮೆಂತ್ಯ ದೋಸೆ
ಹಾಂ, ಕ್ಲಿಕ್ ಖಾಲಿ.
ಖಾಲಿ ಅಯ್ಯ ತೊಳಿ.
ಕ್ಲಿಕ್ಕರ.
ಮೆಂತ್ಯ ದೋಸೆ ಮಾಡಿದ್ದೀನಿ ಇವತ್ತು ನಮ್ಮ ಯಜಮಾನ್ರಿಗೆ.
ನಿನ್ನೆ ಮಾಡಿದ್ಲು ಯಾವುದೋ ಒಂದು, ಯಾವ ದೋಸೆಪ್ಪ ಅದು? ನಾನು ದೋಸೆನೇ, ಅದು ಅಕ್ಕಿ ದೋಸೆ ಮರ್ತೇ ಹೋಗಿ ಹೊಡೋದು.
ಅಕ್ಕಿ
ಅದು ತಿಂದ್ಬಿಟ್ಟು ಅಕ್ಕಿ ರೊಟ್ಟಿನೇ ಮರ್ತೇ ಹೋಗಿದೆ.
ಅಕ್ಕಿ ರೊಟ್ಟಿ.
ತಿಂದ್ಬಿಟ್ಟು ಅಕ್ಕಿ ರೊಟ್ಟಿ ಅನ್ನೋದು. ನಿನ್ನೆ ಅಕ್ಕಿ ರೊಟ್ಟಿ ತಿಂದು ಅಕ್ಕಿ ರೊಟ್ಟಿನೇ ಮರ್ತೇ ಹೋದೆ.
ಹ್ಞೂ.
ಇವತ್ತು ಮೆಂತ್ಯ ದೋಸೆ ತಿಂದ್ಬಿಟ್ಟು ಮೆಂತ್ಯ ದೋಸೆ ನೋಡ್ತೀವಿ ಯಾವ ಥರ ಇದೆ ಅಂತ. ಹಾಂ ಹಾಂ ನೋಡಿ, ಇದು ಮೆಂತ್ಯ ದೋಸೆ
ಏ ಏಯ್, ತಿಂದ್ಬಿಟ್ಟು ಏನಂತ ಹೇಳಬೇಕು.
ತೋರಿಸ್ತಾ ಇದ್ದೀನಿ. ಇದು ಮೆಂತ್ಯ ದೋಸೆ ನೋಡಿ, ಹಿಂಗಿದೆ. ಟೇಸ್ಟ್ ಮಾಡ್ತಾಯಿದ್ದೀನಿ.
ಬಿಸಿ ಬಿಸಿ ಹಾಕೊಡ್ತಾ ಇದ್ದೀನಿಲ್ಲ, ಕೊಬ್ಬು ಜಾಸ್ತಿ ನಿನಗೆ.
ಹಿಂಗೆ ತೆಗೆದ ಗೊಜ್ಜಾಕ ಗೊಜ್ಜು ಪನ್ನೀರ್ ಬಟರ್ ಮಸಾಲ.
ಪನ್ನೀರ್ ಇಡಿ ಈ ಸ್ವಲ್ಪ ತಿಂದ್ಬಿಟ್ಟು.
ನೋಡಿ, ಇದು ಪನ್ನೀರ್ ಬಟರ್ ಮಸಾಲ ಅಲ್ಲ, ಬರೀ ಪನ್ನೀರ್ ಮಸಾಲ.
ಪನ್ನೀರ್ ಮಸಾಲ, ಬಟರ್ ಇಲ್ಲ.
ಹ್ಞೂ
ಇವನು ಯಾಕೋ ಅಯ್ಯೋ ಇನ್ನ ಅವನು ಮೊಟ್ಟೆ ತಿಂದ.
ನೋ ನೋ ನೋಡ್ತೀನಿ ಟೇಸ್ಟು.
ಹಿಂಗಿದೆ.
ಎ ಗ್ರೇಡ್ ಕೊಡೋಕ್ಕಾಗಲ್ಲ, ಬಿ ಗ್ರೇಡ್ ಕೊಡ್ತೀವಿ.
ಇರು ಸ್ವಲ್ಪ ಹಾಕ ತನಕ ಸಮಾಧಾನ.
ಹಾಕಲಿ ಬದ ವಡ.
ನಾಳೆ ಎರಡು ಮೊಟ್ಟೆ ತಿಂದಾಯ್ತು.
ವಡ
ಏ ದೋಸೆ
ದೋಸೆ ದೋಸೆ ದೋಸೆ ತುಪ್ಪದ ದೋಸೆ.
ತುಪ್ಪ ಅಲ್ಲ. ನಿನ್ನೆ ನಂದಿನಿ ತುಪ್ಪ ತಂದ್ಕೊಟ್ರು ನೋಡ್ದಾ?
ನೋಡ್ರಿ,
400 ಚಿಲ್ಲರೆ, 500. ಅವ್ರ ಹತ್ರ ಎಷ್ಟು ತಿರುಮಲ?
400 ಹಾಕ್ತಾನೆ.
450.
ಬಿಲ್ ಕೊಟ್ಟಿಲ್ಲ, ಬಿಲ್ ಚೆಕ್ ಮಾಡಿ ಬಂದಾಗ.
ಜಾಸ್ತಿ ಅನಿಸುತ್ತೆ ಅವ್ರ ಹತ್ರ. ನಂದಿನಿನೇ ಪರವಾಗಿಲ್ಲ, ಹೋಲ್ಸೇಲ್.
ನಾನು ಹೆಂಗೆ ಬರ್ತಾನೆ, ನಾನು ಹೆಂಗೆ ಬರ್ತಾನೆ.
ಹ್ಞೂ
ಪ್ರಧಾನ ಮಕ್ಕಳು ಮಾಲೆ ಗೋಯಿ ಮಕ್ಕಳು ಬೈಕ್.
ಬಂದೇ ಇಲ್ಲ ಬೆಳಗ್ಗೆಯಿಂದ ಮನೇಲಿರೋವು. ಎಲ್ಲೋಗಿದ್ವೋ ಏನೋ ಗೊತ್ತಿಲ್ಲ. ಊಟನೂ ಹಾಕಲಿಲ್ಲ ಏನಿಲ್ಲ, ಬಂದೆ.
ಬರ್ತಾ ಬಾ.
ಎಲ್ಲೋಗಿದ್ದಾರೋ ಗೊತ್ತಿಲ್ಲ.
ಹಾಂ
ಅಷ್ಟಿಂದ ಇಷ್ಟಿಂದ ಅಂತ ಅಂದ್ಬಿಡ್ತೀನ.
ಹಾಂ, ಅಂದಮೇಲೆ ಹಾಕ್ಕೊಡೋದು ಹಾಕೊಬಿಡೋದು. ನಾವು 5ರಿಂದ 10ರಿಂದ ಬದನೆಕಾಯಿ ತಿಂದ ಅನ್ನೋದು.
ನೀನು ಸಣ್ಣ ಆಗಲಿ ಅಂತ ನಾನು ಕಡಿಮೆ ತಿನ್ನು ಅನ್ನೋದು.
ಮತ್ತು ಟೊಮೆಟೊ ತಿಂತಾರೆ, ತಿನ್ನು ಅಂತ ಯಾಕಂತೀಯ?
ನೀನು ತಿಂತೀಯೇ ನೀನು ತಿಂತಿ ಅಂತ ಹೊಟ್ಟೆ ಕಿಚ್ಚು ಕೇಳ್ತೀನಾ?
ಸಾಕು ಅಂತ ಹೇಳ್ದ. ನೀನು
ಹೊಟ್ಟೆ ಕಿಚ್ಕಲ್ಲ, ನೀನು ಸ್ವಲ್ಪ ಸಣ್ಣ ಆಗಲಿ ಸ್ಲಿಮ್ ಆಗಲಿ ಅಂತ ನಾನು ಕಡಿಮೆ ತಿನ್ನು ಅಂತ ಹೇಳೋದು ಅಷ್ಟೇ ಹೊರತು ನೀನು ತಿಂದಾಕ್ಬಿಡ್ತೀನಿ ಅಂತ ಏನು ಹೇಳಲ್ಲ. ಅದು ಏನು ಮಾತಾಡ್ತೀಯ ನೀನು?
ಬರಲ್ಲ.
ತಗೋ ಇನ್ನೊಂದು ಓಲಿ.
ಅಪ್ಪ ಹಾಕೋದು ರೊಟ್ಟಿಯಾ? ಮೆಂತ್ಯ ರೊಟ್ಟಿ ಇದು ಹಾಕ್ತಾಳೆ.
ಹಾಂ
ಅಪ್ಪ ಮೂರಾಕ
ಹಾಕೊಡು.
ಕ್ಯಾರೆಟ್ ಕಟ್ಟಿಡು ಅಂತ ಹೇಳಿದೆ.
ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯವರು ಡ್ಯಾನ್ಸ್ ಮಾಡ್ತಾರಂತೆ, ಆಮೇಲೆ ಹಾಡು ಹಾಡ್ತಾರಂತೆ. ಯಾರಾದರೂ ಆರ್ಕೆಸ್ಟ್ರಾ ಅಥವಾ ಮದುವೆ ಸಮಾರಂಭ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ ಇದ್ರೂ ದಯವಿಟ್ಟು ಇವ್ರನ್ನ ಸಂಪರ್ಕಿಸಿ.
ತುಂಬ ಗಳಿಗಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ಯಾವುದೋ ಗಾನ ಮಂಜರಿ, ಆಮೇಲೆ ನೃತ್ಯ ತಂಡ ಎರಡೂ ಇವ್ರ ಹತ್ರ ಇದೆ.
ಎರಡನ್ನು ಏರ್ಪಡಿಸಲಾಗುವುದು. ನಿಮ್ಮ ನೆಚ್ಚಿನ ಅಭಿಮಾನಿಗಳಿದ್ದಲ್ಲಿ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ಎಕ್ಸಾಂಪಲ್ ತೋರ್ಸು, ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಅಂತೆ ಮಾಡಿ. ಸ್ಯಾಂಪಲ್ ಅಂತೆ ತೋರಿಸು. ಹಾಡಾಡು ಒಂದು ಹಾಡಂತ ಹೇಳು.
ಏ ರುಕ್ಕಮ್ಮ, ಏ ರುಕ್ಕಮ್ಮ, ಯಾವೂರಮ್ಮ, ಮಾತು ಕಲಿತಾದವರು. ಇದೇ ನನ್ನ ಸ್ಪೆಷಲ್ ಸಾಂಗ್.
ಈ ಸ್ಯಾಂಪಲು
ಶಾಂಪಲ್ ರಿಯಲ್ ಬೇಕು ಅಂದರೆ ಇನ್ನು ಬೇಜಾನಿದೆ.
ಬೇಜಾನಿದೆ. ಇಲ್ಲಿ ಯಾಲೆ ಬಿಸಿಲು ಸ್ಟಾರ್ಟ್ ಆಯಿತು.
ನೋಡಿ
ಇಲ್ಲಿ ಓನು ಬೆಂಕಿ ಹಂಗೆ ಒಳಗಿಂದ ಕಾವು ಹರಿತಾ ಇದೆ.
ನೋಡಿ, ಬಿಸಿಲಿ ಬಿಸಿ ಬಿಸಿ
ಆದ್ರೂ ನೃತ್ಯ ಮಾಡ್ತಾವ್ರೆ.
ನೃತ್ಯ ಮಾಡುವುದೇ ನನ್ನ ಕೆಲಸ, ನೋಡುವುದೇ ನಿಮ್ಮ ಕೆಲಸ.
ಅವ್ರ ಹಾಡು ಕೇಳಿದ್ರೆ ಜನ ಎಷ್ಟು ಜನ ಇರ್ತಾರೋ ಅಷ್ಟು ಜನ ಡಬಲ್ ಆಯ್ತಾರೆ. ದಯವಿಟ್ಟು ಇವ್ರನ್ನ ಕರ್ಸೋಕೆ ಮುಂಚೆ ಯೋಚನೆ ಮಾಡಿ. ಯಾವುದೇ ಊಟ ಏನಾದರೂ ಏರ್ಪಡಿಸಿದ್ರೆ ದಯವಿಟ್ಟು
ಅದು ಸಿಗ್ನಲ್ ಆಗುತ್ತೆ,
ಡಬಲ್ ಊಟ ಡಬಲ್ ಊಟ ಇಟ್ಕೊಂಡಿರ್ರಿ.
ಸಿಗ್ನಲ್ ಆಗುತ್ತೆ.
ಏನಾದರೂ ಸಿಂಪಲಾಗಿ ಮಾಡ್ತೀನಿ ಅಂದರೆ ಪರವಾಗಿಲ್ಲ, ಬೇಕಾದ್ರೆ ಜನ ಬರೀ ನಿಂತ್ಕೊಂಡು ನೋಡ್ಕೊಂಡು ಹೋಗ್ತಾರೆ ಅಂದರೆ ತೊಂದರೆ ಇಲ್ಲ. ಆದರೆ ಊಟ ಗೀಟ ಎಲ್ಲ ಮಾಡಿದ್ದೀವಿ, ಸ್ವಲ್ಪ ಜಾಸ್ತಿ ಮಾಡಿಸ್ಬೇಕು.
ಏರ್ಪಡಿಸ್ತೀವಿ ಅಂದರೆ ಸ್ವಲ್ಪ ಜಾಸ್ತಿನೇ ಮಾಡಿಸಿ.
ಯಾಕಂದರೆ ಇವರು ನೃತ್ಯ ಆಮೇಲೆ ಇವರ ಹಾಡು ಎಲ್ಲ ಕೇಳಿಬಿಟ್ರೆ ಡಬ್ಬಲ್ ಆಗೋಯ್ತಾರೆ ಜನ, ತ್ರಿಬಲ್ ಆಗೋ ಚಾನ್ಸಸ್ಸು ಇದೆ.
ಅಭಿಮಾನಿಗಳು ಜಾಸ್ತಿ ಇರ್ತಾರೆ, ಅಭಿಮಾನಿಗಳು ಜಾಸ್ತಿ ಇದ್ದಾರೆ,
ಅಭಿಮಾನಿ ಜಾಸ್ತಿ ಆಯ್ತಾರಂತೆ ಇವ್ರ ಹಾಡು ಡ್ಯಾನ್ಸು ಎಲ್ಲ ಕೇಳಿ.
ಅಭಿಮಾನಿ ಬಳಗ ಜಾಸ್ತಿ ಇದೆ ನಮ್ದು. ನಾವು ಬರೀ ಹೋಗ್ತಾವೆ ಅಂದ್ರೆ ಸಾಕು.
ನಮ್ಮನೇಲಿ ಒಂಥರ ತಿನ್ನಲ್ಲ ನನ್ನ ಮಗ, ಅವನಿಗೆ ಬೇರೆ ನಮಗೆ ಬೇರೆ. ನೋಡಿ, ಬಂದ ತಕ್ಷಣ ಚಿಕನ್ ತಂದ್ಬಿಟ್ಟು ಅವನೊಬ್ಬನಿಗೆ ಅವ್ನಿಗೆ ಹೆಂಗೆ ಬೇಕು ಹಂಗೆ ಬಿರಿಯಾನಿ ಮಾಡ್ಕೊಂಡು ತಿಂದಾಗನೆ. ಈಗ ನಮಗೆ ರೆಡಿ ಮಾಡ್ತಾಯಿದ್ದೀನಿ ಚಿಕನ್ ಸಾಂಬಾರು, ಅನ್ನ, ಮುದ್ದೆ ಮಾಡೋಣ ಅಂತ. ಈಗಾಗಲೇ ಟೈಮ್ ಬಂದು 10 ಗಂಟೆ. ಇವಾಗ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಈ ನನ್ನ ಮಗ ಆಲೆ ಮಾಡಿ ತಿಂದ್ಬಿಟ್ಟು ಇಷ್ಟು ಉಳಿಸ್ಬಿಟ್ಟು ಹೋಗೋಣ. ಇದು ಒಂದು ಚಿಕನ್ ಸಾಂಬಾರಿಗೆ ಖಾರ ಆಡಿಸ್ಕೊಂಡಿದ್ದೀನಿ, ಅನ್ನ ಇಟ್ಟಿದ್ದೀನಿ, ಮುದ್ದೆ ಒಂದು ಮಾಡಬೇಕು.
ಆಮೇಲೆ ಇವತ್ತು ನಮ್ಮ ಮನೆಯವ್ರಿಗೆ ಏನೋ ಒಂದು ಸರ್ಪ್ರೈಸ್ ಕೊಡಬೇಕು. ಅದು ಏನು ಗೊತ್ತಾ, ಅದೇನು ಅಂತ ನಮ್ಮ ಮನೆಯವ್ರ ಕೈಲೇ ಬಂದು ಓಪನ್ ಮಾಡಿಸ್ತೀನಿ. ನಾನು ಮದುವೆಯಾಗಿ 20 ವರ್ಷ ಆದಮೇಲೆ ಫಸ್ಟ್ ಟೈಮ್ ನಮ್ಮ ಮನೆಯವ್ರಿಗೆ ಗಿಫ್ಟ್ ಕೊಡ್ತಾಯಿದ್ದೀನಿ. ಅದು ಈ ಪ್ರೇಮಿಗಳ ದಿನಾಚರಣೆ ಹತ್ರದಲ್ಲಿ ಈ ತಿಂಗಳೇ ಇದೆ ನೋಡಿ. ಗಿಫ್ಟ್ ಕೊಡ್ತಾಯಿದ್ದೀನಿ, ಬಂದು ಅವರೇ ಓಪನ್ ಮಾಡ್ತಾರೆ. ಅವ್ರು ಓಪನ್ ಮಾಡಿದ್ಮೇಲೆ ತೋರಿಸ್ತೀನಿ ಏನು ಅಂತ. ಬಂದಿದ್ದವನ್ನ
ಇನ್ನೂ ಪುಟ್ಟ ಊಟ ಇನ್ನೂ
ಬಂದಿದ್ದ ಅಂಗಡಿಗೆ ಊಟ ಈ ಮುದ್ದೆಗಿಟ್ಟಿನಿ.
ಈಗ ಇನ್ನೂ ಆಗಿಲ್ಲಪ್ಪ. ಹಲೋ ಎವ್ರಿಬಡಿ, ಏನು ಆಡ್ತಾವಳೆ ನೋಡಿ, ಇನ್ನೂ 10:30 ಆದ್ರೂ ಇನ್ನೂ.
ನಾನು ಬಂದಿದ್ದೆ ಅಂಗಡಿಯಿಂದ 9 ಗಂಟೆ 9ಕ್ಕೆ.
ನಮ್ಮ ಎಲ್ಲ ನೆಮ್ಮದಿ ತಗೋಣ
ಅವನು ಬಿರಿಯಾನಿ ಮಾಡ್ಕೊಂಡ ನೋಡು.
ತಿಂದಂಗೆ ಬಂತಿದೆ ಊಟ.
ಬಿರಿಯಾನಿ ಮಾಡ್ಕೊಂಡಾದಮೇಲೆ ನಾನು ಅಡುಗೆಗೆ ಸ್ಟಾರ್ಟ್ ಮಾಡಿದ್ದು. ಆಯಿತು, ಸಾಂಬಾರಾಯಿತು, ಕಾಯಿ ಇರಲಿಲ್ಲ, ಕಾಯಿ ಇಲ್ದೇನೆ ಸಾಂಬಾರು ಮಾಡಿದೆ.
ಇದ್ಯಾರ್ದು ಇದ್ಯಾರ್ದು ನನ್ನ
ಅನ್ನ ಆಯಿತು, ಮುದ್ದೆಗಿಟ್ಟಿದ್ದೀನಿ. ಹಾಂ, ಅದು ನನಗೆ ನಿನ್ನೆ ಈ ತಿನ್ನೋದು ನೋಡಿದ್ರೆ ನನಗೆ ಹೆಂಗೆ ಅನಿಸುತ್ತೆ ಅಂದರೆ, ಥೂ, ನಮಗೂ ಅಸಹ್ಯ ಆಯ್ತದೆ. ಫಸ್ಟು ಊಟ ಕೊಟ್ಬಿಟ್ಟಿದ್ದೀನಿ, ಆಮೇಲೆ ಗಿಫ್ಟ್ ಕೊಡೋಣ ಅಂದ್ಬಿಟ್ಟು. ನೋಡಿ, ಫಸ್ಟು ಹೊಟ್ಟೆ ಹಸಿದಿದೆ ಅಂದ್ಬಿಟ್ಟು ಟೈಮು 10:45 ಆಗೋಗಿತ್ತು. ಅದಕ್ಕೆ ಊಟ ಕೊಟ್ಬಿಟ್ಟಿದ್ದೀನಿ, ಆಮೇಲೆ ಗಿಫ್ಟ್ ಕೊಡ್ತೀನಿ. ನೋಡಿ, ತೋರಿಸ್ತೀನಿ.
ಏನೋ ಗಿಫ್ಟ್ ಅದು?
ಇವ್ರಿಗೂ ಊಟ ಹಾಕಾಯಿತು. ಇವರಂತೂ ನಮಗಿಂತ ಮುಂಚೆ ಕೇಳ್ತಾರೆ, ಇವ್ರಿಗೆ ಹಾಕ್ಕೊಡ್ಬೇಕು ನೋಡಿ. ಒಂದೇ ತಟ್ಟೆಗೆ ಹಾಕ್ಕೊಟ್ಟಿದ್ದೀನಿ, ತಿಂತಾವ್ರೆ. ಚಿಕನ್ನು ಊಟ ಮಾಡಾದ್ಮೇಲೆ ಗಿಫ್ಟ್. ಹೆಂಗೈತೆ ಸಾರು? ಕಾಯಿ ಇರಲಿಲ್ಲ. ಹೆಂಗೈತೆ? ಊಟ ಮಾಡ್ಕೊ, ಆಮೇಲೆ ಗಿಫ್ಟ್ ಕೊಡ್ತೀನಿ ನಿನಗೆ. ಏನೋ ಕೊಡಬೇಕು.
ಏನೋ ಅಂತದ? ಯಾವತ್ತಿರೋದು ಇವತ್ತು?
ಏನು ಇನ್ನೊಂದ್ಸಲ ಹೇಳು.
ಯಾವತ್ತಿರೋದು ಇವತ್ತೇನವ? 20 ವರ್ಷಕ್ಕೆ ಇವತ್ತೇ ಗಿಫ್ಟು.
ಇವತ್ತು ಗಿಫ್ಟ್ ಕೊಡೋಣ ಅಂತ. ಸ್ಪೆಷಲ್ ಗಿಫ್ಟು, ಯಾರು ಕೊಟ್ಟಿರಬಾರ್ದು, ಯಾರು ಲೈಫಲ್ಲೇ ಕೊಟ್ಟಿರಬಾರ್ದು ಅಂತ ಗಿಫ್ಟ್ ಕೊಡ್ತಾಯಿದ್ದೀನಿ ಇವತ್ತು ಯಜಮಾನ್ರಿಗೆ.
ಹ್ಞೂ ಹ್ಞೂ
ಅದಕ್ಕೆ ಕಾಯ್ತಾ ಇರಿ ಅಂತ ಊಟ ಕೊಟ್ಟಿದ್ದೀನಿ. ಫಸ್ಟು ಹೊಟ್ಟೆ ತುಂಬ ಊಟ ಮಾಡಲಿ, ಆಮೇಲೆ ಗಿಫ್ಟ್ ಕೊಡ್ತೀನಿ.
ನಾನು ಅಂಗಡಿಯಾಗ ಅಂದದ್ದೆಲ್ಲ ಕೇಳಿ.
ನೋಡಿ, ಇವಾಗ ಗಿಫ್ಟ್ ಕೊಡೋ ಸಮಯ ಬಂತು. ಊಟ ಆಯಿತು, ಪಾತ್ರೆ ತೊಳೆದಾಯಿತು,
ಏನು ಬರ್ಡೇನೋ ಏನು ಡೇನೇನೋ ಇಲ್ಲ.
ಎಲ್ಲ ಇದು ಪ್ರೇಮಿಗಳ ದಿನಾಚರಣೆ ಬಂತಲ್ಲ, ಮದುವೆಯಾಗಿ 20 ವರ್ಷ ಆಯ್ತಲ್ಲ, ಏನೂ ಕೊಟ್ಟಿರಲಿಲ್ಲ.
ಅದಕ್ಕೆ
ದಯವಿಟ್ಟು ಸ್ವೀಕರಿಸಿ ನನ್ನ ಈ ಕಿರು ಕಾಣಿಕೆನ.
ಆಯಿತು, congrats, thank you thank you thank you thank you. 20 ವರ್ಷಕ್ಕೆ ಮೊದಲನೇ ಗಿಫ್ಟ್ ಕೊಡ್ತಾ ಇದ್ದಾರೆ. ಏನಂತ ನೋಡೋಕೆ ನನಗೂ ಭಾರಿ ಕ್ಯೂರಿಯಾಸಿಟಿ ಇದೆ. ಓಪನ್ ಮಾಡಿ ನಿಮ್ಮ ಮುಂದೆ ತೋರಿಸ್ಬಿಡ್ತೀವಿ ಏನು ಅಂತ ಇದು.
ದಯವಿಟ್ಟು ಓಪನ್ ಮಾಡಿ.
ನನಗಿಂತ ಅವರೇ ಭಾರಿ ಖುಷಿ ಆಗಿದೆ. ಓ ಪುಟ್ಕೋಸೆ what is ಯಾರು ಯಾರು ಇಂಥ ಗಿಫ್ಟ್ ಯಾರ ಕೊಟ್ಟಿದ್ದೀರಾ? ನೋಡಿ, ಇದು 20 ವರ್ಷಕ್ಕೆ ಮುಂಚೆ ಜಾಕಿ ಅದು ಜಾಕ್ಸ್ ಅಂಡರ್ವೇರ್ಸ್ ಅಂತ ಯಾವ್ದು ಇದು? ಜಾಕಿನೂ ಅಲ್ಲ, ಜಾಕ್ಸ್.
20ನೇ ವರ್ಷಕ್ಕೆ ನಮ್ಮ gowdruಗೆ, ಅನಿಲ್ gowdruಗೆ
ವರ್ಷಕ್ಕೆ ಹೊಸ ಅಂಡರ್ವೇರ್ ಎಲ್ಲ ಕೊಡಿಸಲಾಗಿದೆ.
ನಾಲ್ಕು.
ಅಯ್ಯಯ್ಯಪ್ಪ, ಇಂಥ ಗಿಫ್ಟ್ ಲೈಫಲ್ಲಿ ಯಾರು ಕೊಟ್ಟಿರ್ಲಿಕ್ಕಿಲ್ಲ ಬಿಡಿ ನೀವು.
ಇದ್ರ ಬಗ್ಗೆ ಏನಂತೀರಾ? ಮುಂದೆ ತಗೋಬಾ, ಮುಂದೆ ತಗೋಬಾರ ಕ್ಯಾಮ್ರಾಮ್ಯಾನ್.
ಯಾರು ಇದ್ರ ಬಗ್ಗೆ ನನಗೆ ಭಾರಿ ಖುಷಿ ಅನ್ನಿಸ್ತಾ ಇದೆ. ಇಂಥ ಗಿಫ್ಟಲ್ಲಿ ಲೈಫಲ್ಲಿ ಎಲ್ಲೂ ತಗೊಂಡಿರಲಿಲ್ಲ, ಇದು ಯಾರು ಕೊಟ್ಟಿರಲಿಲ್ಲ, ಕೊಡೋದು ಇಲ್ಲ ಇದು ಗಿಫ್ಟ.
ಯಾರು ಕೊಟ್ಟಿರ್ಲಿಲ್ಲ ನಾನು. ಆಯ್ತು, ತೋರಿಸ್ಬೇಡ,
ತೋರಿಸ್ತಾ ಇರ್ಬೇಕು ಗಿಫ್ಟ ನಿಮಗೆ. ಕಲರು ಇದು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, 4 ಕಲರ್ ಕೊಟ್ಟಿದ್ದಾರಪ್ಪ ಗಿಫ್ಟ್ ಇದು ಲೈಫಲ್ಲಿ.
ತೋರಿಸ್ಬೇಡ ಜಾಸ್ತಿಯಾ.
ತೋರಿಸ್ತಾಕ
ಅದ್ರ ನನ್ನ ಬಗ್ಗೆ ಹೇಳು. ನಾನು ಗಿಫ್ಟ್ ಕೊಟ್ಟಿದ್ದೀನಲ್ಲ, ಒಳ್ಳೆ ಮಾತು ಹೇಳು.
ನಿನ್ನ ಬಗ್ಗೆ ಗಿಫ್ಟ್ ಬಗ್ಗೆ ಭಾರಿ ಒಳ್ಳೆ ಮಾತ್ರ ಭಾರಿ ಖುಷಿ ಅನ್ನಿಸ್ತಾ ಇದೆ. ನನ್ನ ಬಗ್ಗೆ ಇಷ್ಟು ಕಾಳಜಿಯಾಗಿ ಕಾಳಜಿ ತಗೊಂಡು ಈ ಥರ ಎಲ್ಲ ಕೊಡ್ತಿರೋದಕ್ಕೆ ಭಾರಿ ಖುಷಿ ಸಂತೋಷ ಆಗ್ತಾಯಿದೆ ನನಗೆ. ತುಂಬ ತುಂಬ ಧನ್ಯವಾದಗಳು ನಿಮಗೆ.
ಇನ್ನು ಮುಂದೆ ಈ ಥರ ಕೊಡ್ತಾ ಹೋಗ್ತೀನಿ.
ಆಯ್ತಾಯ್ತು, ಸಂತೋಷ ಸ್ವೀಕರಿಸ್ತೀನಿ.
ಇದು ಫಸ್ಟು ಸ್ಟಾರ್ಟಿಂಗು.
ಸ್ಟಾರ್ಟಿಂಗ್ ಅಂಡರ್ವೇರ್ ಶುರುವಾಗಿದೆ, ಎಲ್ಲಿ ಎಂಡ್ ಆಗುತ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಿಮಗೆ ತೋರಿಸ್ತಾ ಇರ್ತೀವಿ ವಿಡಿಯೋ, ಎಷ್ಟು ವಿಡಿಯೋ ತೋರಿಸ್ತೀನಿ ಏನೇನು ಕೊಡ್ತಾರೆ ಅಂತ.
ಹ್ಞೂ ಆಯ್ತು.